ನಮಸ್ತೆ ಫ್ರೆಂಡ್ಸ್, welcome to Sihi cooking channel. ಇವತ್ತು ನಾನು ಮೊಟ್ಟೆ ಕೋಳಿ ಸಾಂಬಾರನ್ನ ನಾಟಿ ಸ್ಟೈಲಲ್ಲಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಸೊ ಇದು ತುಂಬಾ ಒಳ್ಳೆ ಕಾಂಬಿನೇಷನ್, ರೈಸ್ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ಮತ್ತು ಮಂಗಳೂರು ಕೋರಿ ರೊಟ್ಟಿ ಆಗಿರ್ಬೋದು, ಅದಕ್ಕೆಲ್ಲ ಸಖತ್ತಾಗಿರುತ್ತೆ. ಮತ್ತು ಒತ್ತು ಶಾವಿಗೆನೂ ಸಖತ್ತಾಗಿರುತ್ತೆ. ಸೊ ಅದನ್ನು ಮಾಡಲಿಕ್ಕೆ ನಾನು ಇಲ್ಲಿ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಮೀಡಿಯಮ್ ಸೈಜ್ದು ಟೊಮೆಟೊ ಇದೆ, ಮತ್ತು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಶುಂಠಿ ಇದೆ, ಫ್ಲೇವರ್ಗೆ ಒಂದು ಮೂರು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದು ಸ್ಲೈಸಾಗಿ ಈರುಳ್ಳಿ ಒಗ್ಗರಣೆಗೆ ಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಧನಿಯಾ ಪುಡಿ ಮತ್ತು ಕಾಶ್ಮೀರ್ ಚಿಲ್ಲಿ ಪೌಡರ್ನ ಇಟ್ಕೊಂಡಿದ್ದೀನಿ. ಇದು ಎರಡು ಸ್ಪೂನು ಚಿಕ್ಕದಾಗಿ ಟೇಬಲ್ ಸ್ಪೂನ್ ಅದರಲ್ಲಿ ಚಿ ಧನಿಯಾ ಪೌಡರ್ ಇದೆ. ಇದು ನಾಲ್ಕು ಸ್ಪೂನು ಚಿಲ್ಲಿ ಪೌಡರ್ ಇದೆ. ಸೊ ಅರಿಶಿನ ಪುಡಿ. ಇಲ್ಲಿ ಮೊಟ್ಟೆನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಹುರಿಗಡಲೆ ಇದೆ, ಒಂದು ಕಾಲು ಸ್ಪೂನಷ್ಟು ಗಸಗಸೆ, ಒಂದು ಏಲಕ್ಕಿ, ಲವಂಗ, ಮತ್ತು ಚಿಕ್ಕದಾಗಿರೋದು ಒಂದು ಮೂರು ಪೀಸಷ್ಟು ಚಕ್ಕೆ, ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಚಿಕನ್ನ ನೀಟಾಗಿ ಒಂದು ಮೂರರಿಂದ ನಾಲ್ಕು ಸರಿ ವಾಶ್ ಮಾಡಿ, ಅರಿಶಿನ ಉಪ್ಪು ಎಲ್ಲ ಹಾಕಿ ವಾಶ್ ಮಾಡಿ, ನೀರು ಡ್ರೈನ್ ಆಗಲಿಕ್ಕೆ ಸೋಸ್ಕೊಳ್ಲಿಕ್ಕೆ ಇದರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ, ಎಣ್ಣೆ ಬೇಕಾಗುತ್ತೆ. ಇವಾಗ ಮಾಡ್ಕೊಳೋದು ಹೇಗೆ ಅಂತ ನೋಡೋಣ ಫ್ರೆಂಡ್ಸ್. ಸೊ ಕುಕ್ಕರ್ನ ಇಲ್ಲೊಂದು ಇಟ್ಕೊಂಡ್ಬಿಟ್ಟು ಬಿಸಿಗೆ ಅದಕ್ಕೆ ಒಂದು ಮೂರು ಸ ಅಷ್ಟು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೋಣ. ಯಾಕಂದರೆ ಚಿಕನಲ್ಲಿ ಸ್ವಲ್ಪ ಆಯಿಲ್ ಇರುತ್ತೆ, ಬೆಂದಾದ್ಮೇಲೆ ಅದೆಲ್ಲ ಆಯಿಲ್ ಬಿಡುತ್ತೆ. ಆಯಿಲ್ನ ನೋಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಯಿಲ್ ಹೆಚ್ಚಾದರೆ ಅದೇ ತುಂಬಾ ಆಯಿಲ್ ಆಗಿಬಿಟ್ರೆ ತಿನ್ಲಿಕ್ಕೂ ಚೆನ್ನಾಗಿರೋದಿಲ್ಲ. ಸೊ ಇವಾಗ ಆಯಿಲ್ ಬಿಸಿ ಆದಮೇಲೆ ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿರೋಂಥ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಿರೋ ಆನಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಆನಿಯನ್ನು ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಗೋಲ್ಡನ್ ಕಲರ್ಗೆ ಫ್ರೈ ಆಗಿದೆ. ಇವಾಗ ತೊಳೆದು ಇಟ್ಕೊಂಡಿರೋಂಥ ಚಿಕನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಒಂದು ಎರಡು ಸ್ಪೂನು ಅರಿಶಿನ ಹಾಕೊಳ್ಳೋಣ. ಅರಿಶಿನ ಹಾಕೊಂಡು ಆಲ್ರೆಡಿ ತೊಳೆದಿದ್ದೀನಿ. ಸೊ ಮತ್ತೆ ಸ್ವಲ್ಪ ನೋಡಿ ಹಾಕೊಳ್ಳಿ, ಇದು ಆಪ್ಷನಲ್ಲು, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಅರಿಶಿನ ಹಾಕೊಂಡಿದ್ದೀನಿ. ಮತ್ತು ಇವಾಗ ಉಪ್ಪನ್ನ ಹಾಕೊಳ್ಳೋಣ. ಸೊ ಇವಾಗ ರುಚಿಗೆ ತಕ್ಕಷ್ಟು ಇವಾಗೇನೆ ನಾನು ಕಲ್ಲುಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಚಿಕನ್ ಬೇಯಲಿಕ್ಕೆ ಅಷ್ಟೇ ಉಪ್ಪು ಹಾಕ್ಕೊಂಡು ಆಮೇಲೆ ನೀವು ಉಪ್ಪನ್ನ ಅಡ್ಜಸ್ಟ್ ಮಾಡ್ಬೋದು. ನಾನು ಇವಾಗ ಒಟ್ಟಿಗೆ ಹಾಕಿದ್ದೀನಿ, because ನಾನು ಮಾಡ್ತಾ ಇರೋದು ಕ್ವಾಂಟಿಟಿ ನನಗೆ ಕ್ಲಾರಿಟಿ ಇದೆ. ಸೊ ಹಂಗಾಗ್ಬಿಟ್ಟು ನಾನು ಒಟ್ಟಿಗೆನೇ ಉಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ತಿರುಗಿಸ್ಬಿಟ್ಟು ಚಿಕನ್ನಲ್ಲಿರೋದು ನೀರೆಲ್ಲ ಅಬ್ಸರ್ವ್ ಆಗೋವಷ್ಟು ಫ್ರೈ ಮಾಡ್ಕೊಬೇಕು. ಸೊ ಇದು ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ, ನೀರೆಲ್ಲ ಬಿಟ್ಕೊಬೇಕು. ನಾನು ಆಮೇಲೆ ತೋರಿಸ್ತೀನಿ ಅದು ಹೇಗೆ, ಯಾವ ಟೈಮಲ್ಲಿ ನಾವು ಮಸಾಲೆ ಆ್ಯಡ್ ಮಾಡಬೇಕು ಅಂತ. ಇವಾಗ ಮಸಾಲೆಗಳನ್ನೆಲ್ಲ ನಾವು ಹುರ್ಕೊಳ್ಬೇಕಾಗುತ್ತೆ. ಸೊ ನಾನು ಈ ಕಡೆಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಈ ಮ ಎಲ್ಲದನ್ನು ಇವಾಗ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಆಯಿಲ್ ಸಾಕು. ಸೊ ಇವಾಗ ಆಯಿಲ್ ಬಿಸಿ ಆದಮೇಲೆ ಸೊ ಕಟ್ ಮಾಡ್ಕೊಂಡಿರೋಂಥ ಆಯಿಲ್ ಆನಿಯನ್ನು ಸೊ ಇವಾಗ ಬೆಳ್ಳುಳ್ಳಿ ಮತ್ತು ಜಿಂಜರ್, ಫ್ಲೇವರ್ಗೆ ಅಂತ ಗ್ರೀನ್ ಚಿಲ್ಲಿ ರೆಡಿ ಇಟ್ಕೊಂಡಿದ್ದೆ. ಜಸ್ಟ್ ಮೂರಷ್ಟೇ ಗ್ರೀನ್ ಚಿಲ್ಲಿ ಹಾಕ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಈ ಟೈಮಲ್ಲೇ ನೀವು ಸ್ವಲ್ಪ ಪೆಪ್ಪರ್ನು ಆ್ಯಡ್ ಮಾಡ್ಕೊಬೋದು. ಸ್ಪೈಸಿ ಬೇಕು ಅನ್ನೋರು ಒಂದು ಕಾಲು ಸ್ಪೂನು ಇಲ್ಲ ಅರ್ಧ ಸ್ಪೂನ್ ಪೆಪ್ಪರ್ನ ಈ ಫ್ರೈಗೆ ಹಾಕ್ಕೊಬೋದು. ನಾನಿವತ್ತು ಗ್ರೀನ್ ಚಿಲ್ಲಿ ಮತ್ತು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಪೆಪ್ಪರ್ ನಾನು ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೊಬೋದು. ಸೊ ಇದಕ್ಕೆ ಚಕ್ಕೆ, ಲವಂಗ ಮತ್ತು ಒಂದು ಏಲಕ್ಕಿ ಇತ್ತು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆನಿಯನ್ ಆನಿಯನ್ ಎಲ್ಲ ಫ್ರೈ ಆಗಿದೆ. ಈ ಟೈಮಲ್ಲಿ ಟೊಮೆಟೊನ ಆ್ಯಡ್ ಮಾಡ್ಕೊತಾ ಇದೆ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಇದೆ. ಸೊ ಅದು ತಣ್ಣಗಾಗೋ ಅಷ್ಟೊತ್ತಿಗೆ ಇದು ಸ್ವಲ್ಪ ಬಿಸಿ ಆಗಲಿ ಅಂದ್ಬಿಟ್ಟು ಇದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಇವಾಗಾರು ಹಾಕ್ಬೋದು, ಇಲ್ಲಾರ ನೀವು ತೆಂಗಿನಕಾಯಿ ಜೊತೆಗಾರು ನೀವು ಹಸಿದೇ ರುಬ್ಕೊಬೋದು. ನಾನಿಲ್ಲಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಸೊಪ್ಪನ್ನು ಹಾಕ್ತೀನಿ. ಅಂದರೆ ಜಾಸ್ತಿ ಪುದೀನದು ಫ್ಲೇವರ್ ಬೇಡ ಅಂದ್ಬಿಟ್ಟು ನಾಟಿ ಸ್ಟೈಲಲ್ಲಿ ಬೇಕು ಅಂತ. ಇದರಿಂದ ಪುದೀನ ಫ್ಲೇವರೇ ಬರುವಾಗ ಪುದೀನ ಕೊತ್ತಂಬರಿ ಅದು ಇನ್ನೊಂದು ಥರ ಡಿಫ್ರೆಂಟ್ ಚಿಕನ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಲೈಟಾಗಿ ನೋಡಿ, ಸ್ಟವ್ ಆಫ್ ಇದೆ, ಜಸ್ಟ್ ಆ ಬಿಸಿಯಲ್ಲೇ ಇದಾಗೋಕ್ಕೆ ಸ್ವಲ್ಪ ಅದು ಸಾಫ್ಟಾಗಿ ಇದಾಗಲಿ ಅಂದ್ಬಿಟ್ಟು ಇವಾಗ ಇದು ಆಗಿದೆ. ಒಂದು ಪ್ಲೇಟಲ್ಲಿ ಹಾಕ್ಕೊತೀನಿ. ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನೀಟಾಗಿ ಚೆನ್ನಾಗಿ ಸಾಫ್ಟಾಗಿ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ.
ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡ್ತೀರಾ?
ಸೊ ಇವಾಗ ಇದು ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಸೊ ನೋಡಿ, ಇವಾಗ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ. ಚಿಕನಲ್ಲಿರೋ ನೀರಂತ ನೀರೆಲ್ಲ ನೀರಿನ ಅಂಶ ಅಬ್ಸರ್ವ್ ಆಗಿಬಿಟ್ಟು ಇವಾಗ ಕಂಪ್ಲೀಟಾಗಿ ಆಯಿಲ್ ಬಿಟ್ಕೊಂಡಿದೆ. ಈ ಲೆವೆಲ್ವರೆಗೂ ನೀವು ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಇವಾಗ ಕಂಪ್ಲೀಟಾಗಿ ಇದು ಫ್ರೈ ಆಗಿದೆ. ಈ ಟೈಮಲ್ಲಿ ಇವಾಗ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಈ ಮಸಾಲೆ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಆಗ್ತಾ ಇರಲಿ, ಚೆನ್ನಾಗಿ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಗ್ತಾ ಇರುತ್ತೆ. ಈ ಟೈಮ್ಗೆ ಇವಾಗ ನಾನು ಮತ್ತೆ ತೆಂಗಿನಕಾಯಿ, ಗಸಗಸೆ, ಹುರಿಗಡಲೆನ ಸಪ್ರೇಟಾಗಿ ಇವಾಗ ಅದನ್ನ ಪೇಸ್ಟ್ ಮಾಡ್ಕೊಂಬರ್ತೀನಿ. ನೀಟಾಗಿ ನೈಸಾಗಿ ರುಬ್ಕೊಂಬಿಟ್ಟು ಬರಬೇಕು. ಇವಾಗ ತೆಂಗಿನಕಾಯಿ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ ಮತ್ತು ಗಸಗಸೆ ಹುರಿಗಡಲೆನ ಹಾಕ್ಕೊತಾ ಇದ್ದೀನಿ. ಇವಾಗ ಇವಾಗ ತೆಂಗಿನಕಾಯಿ ರುಬ್ಬಿರೋದು ಗಸಗಸೆ ಹುರಿಗಡಲೆ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ. ಈ ಒಂದು ಮೆಥಡಲ್ಲಿ ಮಾಡಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ ಇದು. ನಾನು ರೆಗ್ಯುಲರಾಗಿ ಇನ್ನೂ ಒಂದು ಒಂದೆರಡು ಟೈಪ್ ಮಾಡ್ತೀನಿ. ಸೊ ಅದರಲ್ಲಿ ಇದು ಒಂದು ಇವತ್ತು ಮಾಡ್ತಾ ಇರೋದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಲಾಸ್ಟ್ ಟೈಮು ಹೀಗೆ ಮಾಡಿರುವಾಗ ತುಂಬ ಇಷ್ಟಪಟ್ಟು ಮನೇಲೆಲ್ಲ ಊಟ ಮಾಡಿದ್ರು. ಸೊ ಆ ರೆಸಿಪಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ಈ ಒಂದು ಮೆಥಡಲ್ಲಿ ನೀವು ಮಾಡಿ ಟೇಸ್ಟ್ ಮಾಡಿ, ಒಳ್ಳೆ ಕಾಂಬಿನೇಷನ್ ಮಾತ್ರ ಇದು. ಚಿಕನು ಈ ಸಾ ಮೊಟ್ಟೆ ಕೋಳಿ ಸಾಂಬಾರು ಸೊ naati style ಆಗಿರುತ್ತೆ, ಮತ್ತು ಮುದ್ದೆಗಾಗಿರ್ಬೋದು, ದೋ ವೈಟ್ ರೈಸಿಗೂ ಸಖತ್ತಾಗಿರುತ್ತೆ. ಇನ್ನು ಒತ್ತು ಸಾವಿಗೆ ಮಾಡ್ಕೊಂಡ್ರಂತೂ ಸೂಪರ್ ಕಾಂಬಿನೇಷನ್ನು. ನಾನಿವತ್ತು ಕೋರಿ ರೊಟ್ಟಿ ಜೊತೆಗೆ ಮಾಡ್ತಾಯಿದ್ದೀನಿ, ಅದನ್ನ ನಾನು ಸರ್ವ್ ಮಾಡಿ ತೋರಿಸ್ತೀನಿ, ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ಇವಾಗ ನಾನು ತೆಂಗಿನಕಾಯಿ ರುಬ್ಬಿರೋ ಅದೇ ಮಿಕ್ಸಿ ಜಾರಲ್ಲಿ ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಆದರೂ ನಿಮ್ಮ ಮನೇಲಿ ಯಾವ ಖಾರದ ಪುಡಿ ಇರುತ್ತೆ ಅದನ್ನ ಹಾಕೊಬೋದು. ನಾನಿಲ್ಲಿ ಇವತ್ತು ಕಾಶ್ಮೀರ್ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು ಜಸ್ಟ್ ಮಿಕ್ಸ್ ಮಾಡೋಣ. ನೈಟ್ ನೈ ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡಿದರೆ ಸಾಕು ಮಿಕ್ಸಿನ. ಸೊ ಇವಾಗ ಕಾಶ್ಮೀರ್ ಚಿಲ್ಲಿ ಪೌಡರು, ಧನಿಯಾ ಪುಡಿ ರುಬ್ಕೊಂಡಿರೋದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇದೇ ಒರಿಜಿನಲ್ ಕಲರ್ ಆಗಿ ಇವಾಗ ಸಾಂಬಾರ್ದು. ಸೊ ಇದನ್ನ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಿಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರನ್ನು ಹಾಕ್ಕೊಬೇಕಾಗುತ್ತೆ. ಇವಾಗ ಮಿಕ್ಸಿ ಜಾರು ಎಲ್ಲರನ್ನು ತೊಳೆದ್ಬಿಟ್ಟು ಸೊ ಅದರಲ್ಲಿರೋದು ಮಸಾಲೆ ಎಲ್ಲ ನೀಟಾಗಿ ತಕ್ಕೊಂಡು ಅದು ನೀರನ್ನು ಸೇರಿಸಿ ನಾನು ಇವಾಗ ನೀರನ್ನು ಆ್ಯಡ್ ಮಾಡ್ತೀನಿ. ಸೊ ಇವಾಗ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಸ್ವಲ್ಪ ಚೆನ್ನಾಗಿ ವಿಷಲ್ ಬರಬೇಕು, ಚೆನ್ನಾಗಿ ಬೇಯಬೇಕಾಗುತ್ತೆ. ಬೆಂದಮೇಲೆ ತುಂಬ ಗಟ್ಟಿಯಾಗಿರುತ್ತೆ. ಸೊ ಅದಕ್ಕೆ ಇವಾಗನೇ ನೋಡಿಕೊಂಡು ನೀರನ್ನು ಹಾಕಿ ನಾನು ನಾಲ್ಕು ವಿಷಲ್ ಕೂಗಿಸ್ತಾ ಇದ್ದೀನಿ ಇವತ್ತು. ಸೊ ನಾಲ್ಕು ವಿಷಲ್ ಕೂಗೋ ಅಷ್ಟೊತ್ತಿಗೆ ಮತ್ತೆ ಎಲ್ಲ ತುಂಬ ಚಿಕನ್ ಬೆಂದ್ಕೊಂಡು ಗ್ರೇವಿ ತುಂಬ ತಿಕ್ಕಾಗ್ಬಿಡುತ್ತೆ. ಸೊ ಸಾಂಬಾರು ಹಾಕೋದು ಮೊಟ್ಟೆ ಕೋಳಿ ಸಾಂಬಾರು ಸ್ವಲ್ಪ ತೆಳುಗೆ ಸಾಂಬಾರು ಅದಕ್ಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗ್ಬಿಟ್ಟು ನೀರನ್ನು ನೋಡಿ ಹಾಕ್ಕೊಳ್ಳಿ. ಸೊ ಇವಾಗ ನೋಡಿ, ನಾನು ಈ ಒಂದು ಕನ್ಸಿಸ್ಟೆನ್ಸಿಗೆ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಬೆಂದಮೇಲೆ ಸ್ವಲ್ಪ ಇದನ್ನು ತಿಕ್ಕಾಗುತ್ತೆ. ಇವಾಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿಬಿಟ್ಟು, ಮತ್ತು ನೀವು ಈ ಟೈಮಲ್ಲಿ ನೀವು ಉಪ್ಪು ಖಾರ ಚೆಕ್ ಮಾಡಿಕೊಂಡು ಹಾಕೋರಿದ್ರೆ ಹಾಕ್ಕೊಬೋದು. ಈ ಟೈಮಲ್ಲಿ ನೀವು ಚೆಕ್ ಮಾಡ್ಕೊಬೋದು. ಸೊ ಇವಾಗ ನಾನು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಮೂರು ವಿಷಲು ಫಸ್ಟ್ ಕೂಗಿಸ್ತೀನಿ. ಇವಾಗ ನಾನು ಮೊಟ್ಟೆ ಹಾಕ್ತಾಯಿಲ್ಲ, because ಮೊಟ್ಟೆ ನಾನು ಇವಾಗೆ ಹಾಕ್ಬಿಟ್ರೆ ಫುಲ್ ಎಲ್ಲ ಮಿಕ್ಸ್ ಆಗಿ ಹೋಗ್ಬಿಡುತ್ತೆ ಸಾಂಬಾರಲ್ಲಿ, ಸಾಂಬಾರು ಹಾಳಾಗುತ್ತೆ. ಸೊ ನಾನು ಇವಾಗ ಹಾಕ್ತಾಯಿಲ್ಲ, ಮೂರು ವಿಷಲ್ ಫಸ್ಟು ಕೂಗಿಸ್ಕೊತೀನಿ. ಅದಾದಮೇಲೆ ಲಾಸ್ಟ್ ಒನ್ ವಿಷಲಲ್ಲಿ ನಾನು ಮೊಟ್ಟೆನ ಆ್ಯಡ್ ಮಾಡ್ತೀನಿ. ಇವಾಗ ಕಂಪ್ಲೀಟಾಗಿ ತ್ರೀ ವಿಷಲ್ ಬಂದು ಪ್ರೆಷರ್ ಹೋಗಿದೆ. ಇವಾಗ ನಾನು ಅದನ್ನು ತೆಗಿತಾ ಇದ್ದೀನಿ. ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಿ ಕನ್ಸಿಸ್ಟೆನ್ಸಿ ಸಖತ್ತಾಗಿ ಬಂದಿದೆ, ತುಂಬ ಚೆನ್ನಾಗಿ ಕುಕ್ ಆಗಿದೆ. ಮತ್ತು ನೋಡಿ, ಗ್ರೇವಿನೂ ಫುಲ್ ತಿಕ್ನೆಸ್ ಆಗಿದೆ. ಈ ಇನ್ನೊಂದು ಸ್ವಲ್ಪ ಕುಕ್ ಆಗಬೇಕು, ಆಲ್ರೆಡಿ ಆಗಿದೆ. ಸೊ ನೀವು ಈ ಟೈಮಲ್ಲಿ ನೀವು ಮೊಟ್ಟೆನ ಹಾಕ್ಬಿಟ್ಟು ಇನ್ನೂ ಒಂದು ವಿಷಲ್ ಕೂಗಿಸ್ಬೋದು, ಇಲ್ಲ ಅಂದರೆ ನೀವು ಹಾಗೇ ಓಪನ್ ಲಿಡ್ ಹಾಕ್ತಾನೆ ಹಾಗೇ ಬೇಯಿಸ್ಕೊಬೋದು. ನಾನು ಇವಾಗ ಇನ್ನೂ ಒಂದು ವಿಷಲ್ ಕೂಗಿಸ್ತಾ ಇದ್ದೀನಿ. ಸೊ ಅದರಲ್ಲಿ ಏನಿತ್ತು ಈ ಮೊಟ್ಟೆಗಳನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಮತ್ತೆ ಇನ್ನೊಂದು ವಿಷಲ್ ಕೂಗಿಸ್ಕೊಳ್ಳೋಣ. ಇವಾಗ ಲಿಡ್ಡನ್ನು ಮತ್ತೆ ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಒನ್ ವಿಷಲ್ನ ನಾನು ಕೂಗಿಸ್ಕೊತೀನಿ ಇವಾಗ.
ಕಂಪ್ಲೀಟಾಗಿ ಫೋರ್ ವಿಷಲ್ ಬಂದಿದೆ. ಇಲ್ಲಿ ನೋಡಿ, ಪ್ರೆಷರು ಹೋಗಿದೆ. ಇವಾಗ ನಾನು ಕುಕ್ಕರ್ ಲಿಡ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ವಾವ್, ನೋಡಿ, ಪರ್ಫೆಕ್ಟಾಗಿ ಮೊಟ್ಟೆ ಕೋಳಿ ಸಾರು ರೆಡಿಯಾಗಿದೆ. ವಾವ್, ಲಿಡ್ ಓಪನ್ ಮಾಡಿದರೆ ಫ್ಲೇವರ್ ಸಖತ್ತಾಗಿ ಬಂದಿದೆ ನೋಡಿ. ಇವಾಗ ನಾನು ಇವತ್ತು ಇದನ್ನು ವೈಟ್ ರೈಸು ಮತ್ತು ಕೋರಿ ರೊಟ್ಟಿ ಜೊತೆಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಸೊ ನೀವು ನಿಮಗಿಷ್ಟ ಆಗಿದ್ದ ಕಾಂಬಿನೇಷನ್ ನೀವು ಹಾಕೊಬೋದು. ನೋಡಿ ಫ್ರೆಂಡ್ಸ್, ಓ ಸಖತ್ತಾಗಿದೆ. ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ರೆಸಿಪಿ ಹೇಳಿ. ಮತ್ತು ಮತ್ತು ಇನ್ನೊಂದು, ರೊಟ್ಟಿ ಮೇಲೆ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಇದನ್ನು ಸ್ವಲ್ಪ ಕ್ರಿಪ್ಸಿ ಇರುವಾಗೆ ತಿನ್ನಬೇಕು. ತುಂಬ ಟೈಮು ನೆನೆಸಿಟ್ಟು ಇದನ್ನು ತಿನ್ನೋಕ್ಕಾಗಲ್ಲ. ತಿಂದರೆ ಸಾಫ್ಟಾಗಿರುತ್ತೆ, ಟೇಸ್ಟ್ ಇರೋದಿಲ್ಲ. ಸೊ ಈಗ ಈ ಥರ ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಇದೆ, ಚಿಕನ್ ಸಾರು, ಕೋರಿ ರೊಟ್ಟಿ ರೆಡಿ ಇದೆ. ವಾವ್, ಈ ಥರ ಮಾಡಿ ಕೊಡ್ತಾ ಇದ್ದರೆ ಫ್ರೆಂಡ್ಸ್ ಮನೇಲಿ ಸಖತ್ ಇಷ್ಟಪಟ್ಟು ತಿಂತಾರೆ. ನೋಡಿ, ಸಖತ್ತಾಗಿರೋ ಸೂಪರಾಗಿರೋದು ಮೊಟ್ಟೆ ಸಾರು, ಕೋರಿ ರೊಟ್ಟಿ. ವೈಟ್ ರೈಸ್ ಮಾಡ್ಕೊಬೋದು, ಮುದ್ದೆ ಮಾಡ್ಕೊಬೋದು, ಒತ್ತು ಶಾವಿಗೆ ಮಾಡ್ಕೊಬೋದು, ಎಲ್ಲದಕ್ಕೂ ಪರ್ಫೆಕ್ಟಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ರೆಸಿಪಿ ಹೇಗೆ ಬಂತಂತ ಕಮೆಂಟಲ್ಲಿ ಹೇಳಿ. Thank you, bye bye, take care.